ಕಾಮುಕರ ಕೈಗೆ ಸಿಕ್ಕಿದ ಆ ಹೆಣ್ಣು ಮಗು ಅದೆಷ್ಟು ನೋವ ಅನುಭವಿಸಿತೋ. ಸತ್ತ ನಂತರ ಆ ಹೆಣ್ಣು ಮಗುವಿನ ಆತ್ಮ ಮೇಲಿಂದ ಇಲ್ಲಿ ಆಗುತ್ತಿರುವ ಬೆಳವಣಿಗೆಗಳನ್ನು ನೋಡಿ ಅದೆಷ್ಟು ಚಡಪಡಿಸಿತೋ. ತನಗೆ ನ್ಯಾಯ ಕೊಡಿಸಬೇಕಿದ್ದ ಅಧಿಕಾರಿಗಳು ನೀಚನನ್ನು ಉಳಿಸುವ ಸಲುವಾಗಿ ದೊಡ್ಡವರ ಜೊತೆ ಸೇರಿ ಹಣದ ಆಸೆಗೆ ಸಾಕ್ಷಿನಾಶ ಮಾಡಿದ್ದನ್ನು ನೋಡಿ ಆ ಹೆಣ್ಣು ಮಗುವಿನ ಆತ್ಮ ಅದೆಷ್ಟು ವೇದನೆ ಪಟ್ಟಿತು. ಏನನ್ನೂ ಅರಿಯದ ಮುಗ್ಧ ತಾನು ಮಾಡದ ಅಪರಾಧಕ್ಕೆ ಅದೆಷ್ಟೋ ವರ್ಷಗಳ ಕಾಲ ಜೈಲು ಸೇರಿ ಶಿಕ್ಷೆಗೆ ಗುರಿಯಾದನ್ನು ಕಂಡು ಆ ಹೆಣ್ಣು ಮಗುವಿನ ಆತ್ಮ ಅದೆಷ್ಟು ದುಃಖಿಸಿತೋ. ಈ ಪ್ರಕರಣದಲ್ಲಿ ಪ್ರಭಾವ ಬೀರಿರುವ ದೊಡ್ಡವರು ದೇಶದ ಉನ್ನತ ಸ್ಥಾನಗಳನ್ನೇರಿ ಜನರಿಗೆ ಉಪದೇಶ ಮಾಡುವುದನ್ನು ನೋಡಿ ಆ ಹೆಣ್ಣು ಮಗುವಿನ ಆತ್ಮ ಅದೆಷ್ಟು ಕೊರಗಿದೆಯೋ. ಈ ನೀಚ ಕೃತ್ಯವನ್ನೆಸಗಿ ಇನ್ನೂ ಶಿಕ್ಷೆಗೆ ಗುರಿಯಾಗದೆ ಸಮಾಜದಲ್ಲಿ ಐಷಾರಾಮಿ ಜೀವನ ನಡೆಸುತ್ತಿರುವ ನೀಚನನ್ನು ನೋಡಿ ಆ ಹೆಣ್ಣು ಮಗುವಿನ ಆತ್ಮ ಅದೆಷ್ಟು ಬಿಕ್ಕಿಸಿ ಅಳುತ್ತಿದೆಯೋ. ಇಷ್ಟು ವರ್ಷಗಳಾದರೂ ಇನ್ನೂ ನ್ಯಾಯ ಕೊಡಿಸಲಾಗದ ನಮ್ಮ ನ್ಯಾಯಾಂಗ ವ್ಯವಸ್ಥೆಯನ್ನು ಕಂಡು ಆ ಹೆಣ್ಣು ಮಗುವಿನ ಆತ್ಮ ಅದೆಷ್ಟು ಅಸಹ್ಯಪಟ್ಟಿದೆಯೋ. ಇನ್ನಾದರೂ ಆ ಹೆಣ್ಣು ಮಗುವಿಗೆ ನ್ಯಾಯ ಸಿಗುವಂತಾಗಲಿ, ತಡವಾಗದೆ ನ್ಯಾಯ ಸಿಗುವಂತಾಗಲಿ. ಇನ್ನಾದರೂ ನಮ್ಮ ದೇಶದ ಕಾನೂನು ಈ ಪ್ರಕರಣಗಳಲ್ಲಿ ಕಠಿಣ ಶಿಕ್ಷೆಗಳನ್ನು ತರಲಿ. ಆ ಹೆಣ್ಣು ಮಗುವಿಗೆ ನ್ಯಾಯ ಸಿಕ್ಕ ನಂತರ ಆತ್ಮಕ್ಕೆ ಶಾಂತಿ ಸಿಗುತ್ತದೆ. ಈ ರೀತಿ ಯಾವ ಹೆಣ್ಣಿಗೂ ಆಗದಿರಲಿ. ತನ್ನ ಮಗಳು ಸಂಜೆಯಾದರೂ ಮನೆಗೆ ಬಾರದನ್ನು ಕಂಡು ತನ್ನ ಪತಿಗೆ ಈ ವಿಷಯವನ್ನು ತಿಳಿಸುತ್ತಾಳೆ. ವಿಷಯ ತಿಳಿದು ಗಾಬರಿಯಿಂದ ಆ ಹೆಣ್ಣು ಮಗುವಿನ ತಂದೆ ಮಗಳನ್ನು ಹುಡುಕುತ್ತಾ ಹೊರಡುತ್ತಾನೆ. ತನ್ನ ಮಗಳು ಬಸ್ಸಿಳಿದು ಬರುತ್ತಿದ್ದ ಜಾಗವನ್ನೆಲ್ಲ ಹುಡುಕುತ್ತಾನೆ. ಆದರೆ ಮಗಳ ಸುಳಿವೇ ಇರುವುದಿಲ್ಲ. ಮಗಳ ಸ್ನೇಹಿತರ ಬಳಿಯೂ ವಿಚಾರಿಸುತ್ತಾನೆ. ಅಲ್ಲಿಯೂ ಕೂಡ ಏನೂ ತಿಳಿಯುವುದಿಲ್ಲ. ಮಗಳು ಸಿಗಲಿಲ್ಲವೆಂದು ತನ್ನ ಮಡದಿಗೆ ಹೇಳುತ್ತಾನೆ. ಇದರಿಂದ ಇಬ್ಬರೂ ರೋದಿಸುತ್ತಾರೆ. ಇವರಿಬ್ಬರೂ ಅಳುತ್ತಿದ್ದನ್ನು ಕಂಡು ಊರಿನ ಜನರೆಲ್ಲ ಬಂದು ಸೇರುತ್ತಾರೆ. ಮಗಳು ಮನೆಗೆ ಬಂದಿರದ ವಿಚಾರ ತಿಳಿದ ಜನ ಅವರೂ ಹುಡುಕುತ್ತಾರೆ. ಆದರೆ ಅವರಿಗೂ ಕೂಡ ಯಾವುದೇ ಸುಳಿವು ಸಿಗುವುದಿಲ್ಲ. ನಂತರ ಆ ತಂದೆಗೆ ಪೊಲೀಸ್ ಸ್ಟೇಷನ್ಗೆ ಕಂಪ್ಲೇಂಟ್ ಕೊಡುವಂತೆ ಸೂಚಿಸುತ್ತಾರೆ. ಪೊಲೀಸಿಗೆ ಕಂಪ್ಲೇಂಟ್ ಕೊಟ್ಟು ಬಂದು ದಂಪತಿಗಳಿಬ್ಬರೂ ಮನೆಯಲ್ಲಿ ಮಗಳ ನೆನೆದು ದುಃಖಿಸುತ್ತಾರೆ. ತಾವು ಪ್ರೀತಿಯಿಂದ ಸಾಕಿದ ಮಗಳಿಗೇನಾಯಿತೋ ಎಂದು ಅಳುತ್ತಾರೆ. ಆ ವೇದನೆ ಹೇಳತೀರದು. ಇತ್ತ ನೀಚ ಕೃತ್ಯ ತಿಳಿದ ದೊಡ್ಡವರು ತಮ್ಮ ವಂಶದ ಕುಡಿಯ ಕಾಪಾಡಲು ಮುಂದಾಗುತ್ತಾರೆ. ಆ ನೀಚನನ್ನು ಕರೆದು ಬುದ್ಧಿ ಹೇಳದೆ ಮಾಡಿದ ತಪ್ಪಿನಿಂದ ತಪ್ಪಿಸಿಕೊಳ್ಳಲು ರೂಪುರೇಷೆಗಳನ್ನು ಸಿದ್ಧಪಡಿಸುತ್ತಾರೆ. ಆ ನೀಚ ಅಂದೇ ವಿಮಾನವನ್ನೇರಿ ಬೇರೆ ದೇಶಕ್ಕೆ ಪ್ರಯಾಣ ಬೆಳೆಸುತ್ತಾನೆ. ಮುಂಜಾನೆ ಹಳ್ಳಿಯ ಜನ ಗಾಬರಿಯಿಂದ ಓಡುತ್ತಿರುತ್ತಾರೆ. ಕಾಡಿನಲ್ಲಿ ಒಂದು ಮೃತದೇಹ ಪತ್ತೆಯಾಗುತ್ತದೆ. ಆ ಮೃತದೇಹ ಯಾರದೆಂದು ನೋಡಲು ದಂಪತಿಗಳೂ ಬರುತ್ತಾರೆ. ಮೃತದೇಹದ ಸ್ಥಿತಿ ಕಂಡು ಗಾಬರಿಯಾಗುತ್ತಾರೆ. ತಾವು ಪ್ರೀತಿಯಿಂದ ಸಾಕಿ ಬೆಳೆಸಿದ ಮಗಳು ಸತ್ತಿರುವುದನ್ನು ಕಂಡು ಅವರ ಎದೆ ಒಡೆದು ಹೋಗುತ್ತದೆ. ಅವರಿಬ್ಬರ ರೋದನೆ ಮುಗಿಲು ಮುಟ್ಟುತ್ತದೆ. ಬದುಕಿ ಬಾಳಬೇಕಿದ್ದ ಮಗಳು ನೀಚರ ಕೈಗೆ ಸಿಕ್ಕಿ ದಾರುಣ ಸ್ಥಿತಿಯಲ್ಲಿ ಸತ್ತು ಹೋಗಿರುತ್ತಾಳೆ.